Friends, welcome to all ಅಂತ ಹೇಳ್ತಾ, ಫ್ರೆಂಡ್ಸ್, ತುಂಬ ದಿನದಿಂದ ಸಾಕಷ್ಟು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ದರು, ನಮಗೆ ಈ VA ಅಪ್ಲಿಕೇಶನ್ನ ಹಾಕಿದ ಮೇಲೆ, ಪೇಮೆಂಟ್ ಮಾಡಿದ ಮೇಲೆ ಕೂಡ ನಮಗೆ ಯಾವುದೇ ಥರ ನೋಟಿಫಿಕೇಷನ್ ಬರ್ತಾ ಇಲ್ಲ ಮತ್ತು ಪೇಮೆಂಟ್ ಮಾಡಿದ್ರೆ ಕೂಡ ಸಕ್ಸಸ್ಫುಲ್ ಅಂತ ತೋರಿಸ್ತಾ ಇಲ್ಲ, ಯಾಕೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ತುಂಬ ಜನ ಮೆಸೇಜ್ ಮೂಲಕ ಕೇಳ್ತಾ ಇದ್ದರು. ಮತ್ತು ಇದು ತುಂಬ ಜನರ ಪ್ರಾಬ್ಲಮ್ ಕೂಡ ಆಗಿತ್ತು. ಸೊ ಇದಕ್ಕೆ ಸೊಲ್ಯೂಷನ್ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಏನು ಮಾಡೋದು, ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಸೊ ಅದಕ್ಕೆ ಇವಾಗ KEAದವರೇ ಒಂದು ಸೊಲ್ಯೂಷನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನಪ್ಪ ಅಂದರೆ ಫ್ರೆಂಡ್ಸ್, ಯಾರು ಗ್ರಾಮಾಡಳಿತ ಅಧಿಕಾರಿ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸಿದ ನಂತರ ಕೂಡ ಯಾವುದೇ ಮಾಹಿತಿ ಅಪ್ಡೇಟ್ ಆಗದಿದ್ದಲ್ಲಿ ಅಂಥವರು ಮಾತ್ರ ಈ ಇಮೇಲ್ಗೆ ತಮ್ಮ ಒಂದು ಪೇಮೆಂಟ್ ಆಗಿರೋದನ್ನು ಮೆಸೇಜ್ ಮಾಡಿ ಕಳಿಸ್ಬೇಕು. ಸ್ಕ್ರೀನ್ಶಾಟ್ ಮಾಡಿ ಅದ್ರ ಮುಖಾಂತರ ಬರೆದು ಕಳಿಸ್ಬೇಕು. ಯಾವ ಇಮೇಲಪ್ಪ ಅಂದರೆ vaopayment@gmail.com. ಈ ಅರ್ಜಿ ಸಂಖ್ಯೆ ಹಾಗೂ ಶುಲ್ಕ ಪಾವತಿಸಿದ ವಿವರಗಳನ್ನು ಇಲ್ಲಿಗೆ ಕಳಿಸ್ಬೇಕು. ಅವರು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ನಿಮಗೆ ಏನು ಮಾಡ್ಬೋದು ಅಥವಾ ನಿಮಗೆ ಅವರು ಆನ್ಲೈನ್ ಮುಖಾಂತರನೇ ಸಾಲ್ವ್ ಮಾಡಿಕೊಡ್ತಾರಾ ಅಂತ ಇದ್ರ ಮೂಲಕ ನಿಮಗೆ ಅವರು ತಿಳಿಸ್ಕೊಡ್ತಾರೆ. ಸೊ ಯಾರ್ಯಾರಿಗೆ ಇದು ಪ್ರಾಬ್ಲಮ್ ಆಗ್ತಾಯಿದೆ ಅವರು ಮಾತ್ರ ಇದರಲ್ಲಿ ಅವ್ರಿಗೆ ಮೆಸೇಜ್ ಮಾಡಿ, ಸೆಂಡ್ ಮಾಡಿ, ನಿಮ್ಮ ವಿಳಾಸ, ನಿಮ್ಮ ಕಳಿಸಿರೋ ಒಂದು ಡಾಕ್ಯುಮೆಂಟನ್ನು ಸೆಂಡ್ ಮಾಡಿದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ. ಇದು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಿಸಿದ ಮಾಹಿತಿ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.